ಇಂದು ರಾಯಬಾಗ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಗಾಯಕ ಯೋಗಿ ಶ್ರೀ ಶಿವಶರಣ ನೂಲಿ ಚಂದಯ್ಯನವರ ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೊರಮ ಸಮಾಜದ ಹಿರಿಯ ಮುಖಂಡರು ಮತ್ತು ಎಕೆಎಂಎಸ್ ರಾಯಭಾಗ ತಾಲೂಕು ಅಧ್ಯಕ್ಷರಾದಂತಹ ಶಿವಪ್ಪ ಭಜಂತ್ರಿ, ಕಿತ್ತೂರು ಕರ್ನಾಟಕ ವಿಭಾಗದ ಅಧ್ಯಕ್ಷರು ಹನುಮಂತ ಭಜಂತ್ರಿ ಮತ್ತು ಎಕೆಎಂಎಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಭಾಗವಹಿಸಿದ್ರು.
ಒಂಬತ್ನೂರ ಹದಿನೆಂಟನೆಯ ಜಯಂತಿ ಉತ್ಸವವನ್ನು ಇಡೀ ಕರ್ನಾಟಕಾದ್ಯಂತ ನಮ್ಮ ಭಜಂತ್ರಿ ಸಮುದಾಯ ಆಗಲಿ, ಕೊರವ ಕೊರಚ ಸಮುದಾಯದವರಾಗಲಿ, ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ನಾಡಿನಾದ್ಯಂತ ಶ್ರೇಷ್ಠ ಶಿವಶರಣ ಹನ್ನೆರಡನೇ ಶತಮಾನದ ಕಾಯಕ ಯೋಗಿ ನೂಲಿ ಚಂದಯ್ಯನವರ ನೂಲಿ ಹಬ್ಬದ ದಲ್ಲಿನೇ ಈ ಕಾರ್ಯಕ್ರಮ ನಡೀತದೆ ಅಂದರೆ ಇದು ಬಹಳ ಸಂತೋಷ, ಸಂಭ್ರಮ ಮತ್ತು ಸಡಗರ. ಈ ಕಾರ್ಯಕ್ರಮದ ರಾಯಬಾಗ್ ತಹಸೀಲ್ದಾರ್ ಕಚೇರಿ ಅಂದ್ರೆ ಆಡಳಿತದ ಒಂದು ಕೇಂದ್ರ ಅಂತ. ಆ ಕೇಂದ್ರದಲ್ಲಿ ನಾವು ನೀವೆಲ್ಲರೂ ಸೇರಿ ಇವತ್ತು ಭಜಂತ್ರಿ ಸಮುದಾಯದವರು ಸೇರಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ಎರಡು ಸಾವಿರದ ಇಪ್ಪತ್ತೆರಡು ಕರ್ನಾಟಕ ಸರ್ಕಾರದ ಹಿಂದಿನ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ಆದಾಗ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಇದೊಂದು ಸರ್ಕಾರಿ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಆಚರಣೆಗೆ ತರ್ತಕ್ಕಂಥ ಒಂದು ಆದೇಶವನ್ನು ಯಾವತ್ತು ಹೊರಡಿಸಿದರೋ ಆವತ್ತಿನಿಂದ ಇವತ್ತು ವರೆಗೆ ನಮ್ಮ ಸಮುದಾಯದವರು ಅತ್ಯಂತ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ನೋಡಿದರೆ ಮೈ ರೋಮಾಂಚನಗೊಳ್ತಾ ಇದೆ, ಜನರಲ್ಲಿ ಹುಮ್ಮಸ್ಸ ಇಮ್ಮಡಿ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಉಪ ತಹಸೀಲ್ದಾರರು ಮಂಗಸೂಳಿ ಸರ್ ಅಂದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅಥವಾ ರಾಯಬಾಗ್ ತಾಲೂಕಿನಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಅವರ ಹೆಸರು ಎಲ್ಲರಿಗೂ ಗೊತ್ತಿದೆ.
ಆ ಸೌಮ್ಯ ಸ್ವಭಾವ, ನೇರ ನುಡಿಯಿಲ್ಲ, ಹರಿತವಾದ ಮಾತಿಲ್ಲ, ಅವರ ಮುಗುಳುನಗೆ ನಮ್ಮನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದಿದೆ. ಇಂಥವರ ನೇತೃತ್ವದಲ್ಲಿ ಇವತ್ತು ಒಂಬತ್ತು ನೂರ ಹದಿನೆಂಟನೇ ಜಯಂತಿಯ ಕಾರ್ಯಕ್ರಮ ನಿಮಿತ್ತವಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಹಾರ್ದಿಕವಾದ ಸ್ವಾಗತ.